ಗೆಳೆಯರೇ, ಎಪ್ಪತ್ತು ಸಾವಿರ ಮಕ್ಕಳನ್ನು ಕೊಂದು ಹಾಕಿದ ಒಬ್ಬ ಕ್ರೂರ ರಾಜನ ಚರಿತ್ರೆ ನಿಮಗೆ ಹೇಳುತ್ತೇನೆ. ಇದು ಸತ್ಯ ಘಟನೆಯಾಗಿದೆ. egypt ದೇಶದಲ್ಲಿ ನಡೆದ ಭೀಕರವಾದ ಸತ್ಯ ಘಟನೆಯಾಗಿದೆ ಇದು. ಇಲ್ಲಿ ಅದ್ಭುತ ಏನೆಂದರೆ ಎಪ್ಪತ್ತು ಸಾವಿರ ಮಕ್ಕಳನ್ನು ಕೊಂದಂತಹ ಕ್ರೂರಿ ರಾಜನ ಶವಶರೀರ ಈಗಲೂ egypt ದೇಶದಲ್ಲಿ ಇದೆ. ಯಾರಾದರೂ ಈ ಚರಿತ್ರೆ ಸುಳ್ಳು ಅಂತ ಹೇಳುವುದಾದರೆ ಒಂದು ಬಾರಿ egypt ದೇಶಕ್ಕೆ ನೀವು ಹೋದರೆ ನೇರವಾಗಿ ನಿಮಗೆ ಆ ರಾಜನ ಶರೀರ ನೋಡಬಹುದು. ಇನ್ನು ಅಲ್ಲಿಗೆ ಹೋಗಲು ದುಡ್ಡು ಇಲ್ಲ ಅಂತ ಹೇಳುವುದಾದರೆ ಒಂದು ಬಾರಿ ಗೂಗಲ್ ಅಥವಾ ಯೂಟ್ಯೂಬ್ನಲ್ಲಿ firon ಸ್ಟೋರಿ ಅಂತ ಸರ್ಚ್ ಮಾಡಿದರೆ ಆ ಕ್ರೂರಿ ರಾಜನ ಫೋಟೋ ಮತ್ತು ಅವನ ಇತಿಹಾಸ ನಿಮಗೆ ಕಾಣಬಹುದು. ನಾನಿಂದು ಹೇಳುವುದು firon ಎಂಬ ರಾಜನ ಚರಿತ್ರೆಯಾಗಿದೆ. ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ egypt ದೇಶವನ್ನು firon ಎಂಬ ರಾಜ ಆಳುತ್ತಿದ್ದನು. ಒಂದು ದಿನ firon ರಾಜ ನಾನೇ ದೇವ ಎಂಬ ಹೊಸ ಸಿದ್ಧಾಂತ ಹೇಳತೊಡಗಿದ. ತನ್ನ ನಾಡಿನ ಜನರೆಲ್ಲರೂ ನನ್ನನ್ನು ದೇವ ಎಂದು ಹೇಳಿ ನನ್ನನ್ನು ಮಾತ್ರ ಆರಾಧಿಸಬೇಕು ಎಂಬ ಕಠಿಣ ನಿಯಮಗಳನ್ನು ಜಾರಿಗೆ ತಂದ. ಯಾರಾದರೂ ಒಬ್ಬ ವ್ಯಕ್ತಿ ಫಿರೋನನ್ನು ದೇವ ಎಂದು ಕರೆದಿದ್ದರೆ, firon ದೇವ ಎಂಬ ವಿಶ್ವಾಸ ಇಡದಿದ್ದರೆ ಅಂತಹ ವ್ಯಕ್ತಿಗಳನ್ನು ಕ್ರೂರವಾಗಿ ಚಿತ್ರೆ ಹಿಂಸೆ ಕೊಟ್ಟು ಕೊಲ್ಲುತ್ತಿದ್ದ. egypt ದೇಶದಲ್ಲಿ firon ಕಾಲದಲ್ಲಿ ಎರಡು ವಿಭಾಗದ ಜನರ ಸಮುದಾಯವಿತ್ತು. ಒಂದು ಕಿಪ್ತಿಗಳ ಸಮುದಾಯ, ಇನ್ನೊಂದು ಇಸ್ರಾಯೇಲ್ ಸಮುದಾಯ. ಕಿಪ್ತಿಗಳು ಫಿರೋನನ್ನು ನೇರವಾಗಿ ದೇವ ಎಂದು ಒಪ್ಪಿಕೊಂಡು ಆರಾಧಿಸುತ್ತಿದ್ದರು. ಆದರೆ ಇಸ್ರಾಯೇಲರು ಫಿರೋನನ್ನು ದೇವ ಎಂದು ಒಪ್ಪಿಕೊಳ್ಳುತ್ತಿರಲಿಲ್ಲ. ಇಸ್ರಾಯೇಲರು ಅಲ್ಲಾಹನನ್ನು ಆರಾಧಿಸುವ ಜನರಾಗಿದ್ದರು. ಅಂದರೆ ಇಸ್ರಾಯೇಲರು ಮುಸ್ಲಿಮರಾಗಿದ್ದರು. ಏಕ ಇಲಾಹನಾದ ಅಲ್ಲಾಹನನ್ನು ಆರಾಧಿಸುತ್ತಿದ್ದರು. ಈ ಕಾರಣದಿಂದ ಇಸ್ರಾಯೇಲ್ ಸಮುದಾಯ firon ರಾಜನ ಕೆಂಗಣ್ಣಿಗೆ ಗುರಿಯಾಗಬೇಕಾಯಿತು. ಮೊದಲು egypt ದೇಶದ ಆಡಳಿತ ಮುಸ್ಲಿಮರಾದ ಇಸ್ರಾಯೇಲರ ಕೈಯಲ್ಲಿತ್ತು. ಕಾಲಕ್ರಮೇಣ ಇಸ್ರಾಯೇಲ ಪ್ರಭಾವ ಶಕ್ತಿ ಕುಗ್ಗಿ ಇಸ್ರಾಯೇಲರು ಅಲ್ಪಸಂಖ್ಯಾತರಾದರು. ನಂತರ egypt ದೇಶದ ಆಡಳಿತ ಕಿಪ್ತಿಗಳ ಕೈಗೆ ಬಂತು. firon ರಾಜ ಕಿಪ್ತಿ ವಂಶಜನಾಗಿದ್ದರಿಂದ ಇಸ್ರಾಯೇಲರ ಮೇಲೆ ಅಸೂಯೆ ಕೋಪ ಎಲ್ಲಾ ಇತ್ತು. firon ರಾಜ ತನ್ನ ಆಜ್ಞೆಗಳಿಗೆ ಎದುರಾಗಿ ಪ್ರವರ್ತಿಸುವ ಜನರಿಗೆ ಯಾವ ರೀತಿಯ ಶಿಕ್ಷೆ ಕೊಡುತ್ತಿದ್ದ ಎಂದರೆ ಅದನ್ನು ಊಹಿಸಲು ನಮಗೆ ಸಾಧ್ಯವಾಗದಂತಹ ಕಠಿಣ ಶಿಕ್ಷೆ ಕೊಡುತ್ತಿದ್ದ. firon ರಾಜ ತನಗೆ ಎದುರಾಗಿರುವ ಜನರಿಗೆ ಕೊಡುವ ಶಿಕ್ಷೆಗಳು ಹೇಗಿತ್ತೆಂದರೆ, ಒಂದು ಗೂಡಿನೊಳಗೆ ಭಯಾನಕ ವಿಷಸರ್ಪಗಳನ್ನು ಹಾಕಿ ಅದರೊಳಗೆ ಮನುಷ್ಯರನ್ನು ಹಾಕಿ ಬಾಗಿಲು ಮುಚ್ಚುತ್ತಿದ್ದ. ಅದೇ ರೀತಿ ಜನರನ್ನು ನೆಲದಲ್ಲಿ ಮಲಗಿಸಿ ಕೈಕಾಲುಗಳಿಗೆ ಮೊಳಗಾತ್ರದ ಆಣಿಗಳನ್ನು ಬಡಿಯುತ್ತಿದ್ದ. ಅದೇ ರೀತಿ ಎಡಗೈ ಮತ್ತು ಬಲಗಾಲನ್ನು ಕತ್ತರಿಸುವುದು, ಇಲ್ಲದಿದ್ದರೆ ಬಲಗೈ ಮತ್ತು ಎಡಗಾಲನ್ನು ಕತ್ತರಿಸುವುದು, ಈ ರೀತಿ ತದ್ವಿರುದ್ಧವಾಗಿ ಕತ್ತರಿಸಿ ಹಾಕುತ್ತಿದ್ದ. ಈ ರೀತಿ ಕೈಕಾಲು ಕತ್ತರಿಸಿ ನೇತು ಹಾಕುತ್ತಿದ್ದ. ಜನರ ಪ್ರಾಣ ಒದ್ದಾಡಿ ಒದ್ದಾಡಿ ಪ್ರಾಣ ಹೋಗುತ್ತಿದ್ದು.
firon ದೇವ ಅಲ್ಲ ಎಂದು ವಾದಿಸಿದ ಇಸ್ರಾಯೇಲ್ ಮುಸ್ಲಿಮರನ್ನು ಹಿಡಿದು ತಂದು ಅವನು ಸೃಷ್ಟಿ ಮಾಡಿದ ನರಕಕ್ಕೆ ಹಾಕುತ್ತಿದ್ದ. firon ಸೃಷ್ಟಿ ಮಾಡಿದ ನರಕ ಹೇಗೆ ಇತ್ತು ಎಂದರೆ, ಬಲುದೊಡ್ಡ ಬೃಹತ್ ತಾಮ್ರದ ಹಂಡೆಯನ್ನು ಒಂದು ಒಂದು ಒಲೆಯ ಮೇಲೆ ಇರಿಸಿದ್ದ. ಹಂಡೆಯಲ್ಲಿ ಎಣ್ಣೆ ತುಂಬಿ ಒಲೆಗೆ ಬೆಂಕಿ ಹಾಕಿ ಎಣ್ಣೆಯನ್ನು ಕುದಿಸುತ್ತಿದ್ದ. ನಂತರ ಮುಸ್ಲಿಮರನ್ನು ಹಿಡಿದು ತಂದು ಕುದಿಯುವ ಎಣ್ಣೆಗೆ ಹಾಕಿ ಕೊಲ್ಲುತ್ತಿದ್ದ. ಆತನನ್ನು ಜನರು ಪೂಜೆ ಮಾಡಲು ಒಂದು ದೊಡ್ಡ ಕ್ಷೇತ್ರವನ್ನು firon ಕಟ್ಟಿಸಿದನು. ಒಂದು ದಿನ firon ರಾಜನಿಗೆ ಒಂದು ಕೆಟ್ಟ ಕನಸು ಬೀಳುತ್ತೆ. ಆ ಕನಸಿನ ವ್ಯಾಖ್ಯಾನ ಏನೆಂದು ತಿಳಿಯಲು ಬೇಕಾದ ಸ್ವಪ್ನ ವ್ಯಾಖ್ಯಾನ ಮಾಡುವವರನ್ನು ಕರೆಸಿ ಆ ಕನಸಿನ ವ್ಯಾಖ್ಯಾನ ಏನೆಂದು ಕೇಳುತ್ತಾನೆ. ಸ್ವಪ್ನ ವ್ಯಾಖ್ಯಾನಗಾರರು ಆ ಕನಸಿನ ಅರ್ಥವನ್ನು ಈ ರೀತಿ ಹೇಳಿದರು: ಇಸ್ರಾಯೇಲ್ ವಂಶದಲ್ಲಿ ಒಂದು ಗಂಡು ಮಗು ಜನಿಸಲಿದೆ. ಆ ಮಗು ನಿಮ್ಮ ಅಂತ್ಯಕ್ಕೆ ಕಾರಣವಾಗಲಿದೆ ಎಂದಾಗಿದೆ ಕನಸಿ ಅರ್ಥ. ಇದು ಕೇಳಿದಾಗ ಫಿರೋನಿಗೆ ನಡುಕ ಹುಟ್ಟಿತು. ಮೊದಲೇ ಇಸ್ರಾಯೇಲರನ್ನು ಕಂಡರೆ ಕೋಪದಿಂದ ಕೆಂಡಕಾರುತ್ತಿದ್ದ ಫಿರೋನಿಗೆ ಈ ವಿಷಯ ಕೇಳಿ ಇಸ್ರಾಯೇಲರ ಮೇಲೆ ಕೋಪ ಇನ್ನಷ್ಟು ಜಾಸ್ತಿಯಾಯಿತು. ತನಗೆ ಕಂಟಕವಾಗಲಿರುವ ಮಗು ಇಸ್ರಾಯೇಲ್ ಸಮುದಾಯದಲ್ಲಿ ತಾನೇ ಜನಿಸುವುದು. ಹಾಗಾಗಿ ಆ ಮಗು ಜನಿಸದ ಹಾಗೆ ಅದಕ್ಕೊಂದು ಪರಿಹಾರವನ್ನು firon ಮಾಡುತ್ತಾನೆ. ಅದೇನೆಂದರೆ, ಇನ್ನು ಮುಂದೆ ಇಸ್ರಾಯೇಲ್ ಸಮುದಾಯದಲ್ಲಿ ಮಗುವೇ ಹುಟ್ಟಬಾರದು ಎಂಬ ಆಜ್ಞೆ ಹೊರಡಿಸಿದನು. ನಂತರ ನಡೆದದ್ದು ಇತಿಹಾಸದಲ್ಲಿ ಅದುವರೆಗೂ ನಡೆಯದಂತಹ ಕ್ರೂರ ಘಟನೆಯಾಗಿದೆ. ಬರೋಬ್ಬರಿ ಎಪ್ಪತ್ತು ಸಾವಿರದಷ್ಟು ಇಸ್ರಾಯೇಲ್ ಸಮುದಾಯ ಮುಸ್ಲಿಮರ ನವಜಾತ ಶಿಶುಗಳನ್ನು firon ಕೊಲ್ಲುತ್ತಾನೆ. ಇನ್ನು ಮುಂದೆ ಇಸ್ರಾಯೇಲ್ ಸಮುದಾಯದಲ್ಲಿ ಯಾರೂ ಕೂಡ ಗಂಡ ಹೆಂಡತಿ ಲೈಂಗಿಕ ಸಂಪರ್ಕ ನಡೆಸಬಾರದು ಎಂಬ ಕಟ್ಟಪ್ಪನೆ ಹೊರಡಿಸಿದ. ಹಾಗೆ ಏನಾದರೂ ಗಂಡ ಹೆಂಡತಿ ಸಂಪರ್ಕ ನಡೆಸಿ ಗರ್ಭಿಣಿಯಾದರೆ ಆ ಮಗುವನ್ನು ತಕ್ಷಣವೇ ಕೊಲ್ಲಬೇಕು ಎಂಬ ಆಜ್ಞೆ ಹೊರಡಿಸುತ್ತಾನೆ. ಇದಾದ ನಂತರ ಜಗತ್ತು ಅದುವರೆಗೂ ಕಂಡಿರದಂತಹ ಅತಿ ಕ್ರೂರವಾದ ಚರಿತ್ರೆಗೆ egypt ದೇಶ ಸಾಕ್ಷಿಯಾಗಬೇಕಾಯಿತು. ಸರ್ವ ಇಸ್ರಾಯೇಲ್ ಸಮುದಾಯಗಳ ಮನೆಯ ಮುಂದೆ ಸೈನಿಕರು ಕಾವಲು ನಿಂತು ಗಂಡ ಹೆಂಡತಿ ಮಿಲನವಾಗದಂತೆ ತಡೆದರು. ಗರ್ಭಿಣಿಯಾಗಿದ್ದ ಮಹಿಳೆಯರು ಮಕ್ಕಳನ್ನು ಹೆತ್ತ ತಕ್ಷಣವೇ ಸೈನಿಕರು ಅದು ಗಂಡು ಮಗುವಾ ಎಂದು ಪರಿಶೀಲನೆ ಮಾಡಿ ಮಗು ಗಂಡುವಾಗಿದ್ದರೆ ಆ ಕೂಡಲೇ ಕೊಲ್ಲುತ್ತಿದ್ದರು. ತನ್ನ ನವಜಾತ ಶಿಶುವನ್ನು ತಂದೆ ತಾಯಿಯ ಮುಂದೆ ಕಡಿದು ಕೊಲ್ಲುವಾಗ ಅದನ್ನು ನೋಡಿ ಎದುರಿಸಲು ಸಾಧ್ಯವಾಗದೆ ಕೇವಲ ನೋಡಿ ನಿಲ್ಲಬೇಕಾದ ಪರಿಸ್ಥಿತಿ ಇಸ್ರಾಯೇಲ್ ವಂಶಜರದ್ದಾಗಿತ್ತು. ಅನೇಕ ಗರ್ಭಿಣಿ ಮಹಿಳೆಯರನ್ನು ತಪಾಸಣೆಗೆಂದು ಕರೆದೊಯ್ದು ಚಿತ್ರೆ ಹಿಂಸೆ ಕೊಟ್ಟುಕೊಂದು ಹಾಕಿದರು. ತನ್ನ ಮಗುವನ್ನು ಕಣ್ಣೆದುರು ಕೊಲ್ಲುವಾಗ ಅದನ್ನು ತಡೆಯಲು ಹೋದ ಅದೆಷ್ಟು ಮಹಿಳೆಯರು ಖಡ್ಗಕ್ಕೆ ಬಲಿಯಾಗಿ ಮರಣ ಹೊಂದಿದರು. ಹೀಗೆ ವರ್ಷಗಳ ತನಕ ನಡೆದ ಈ ಹತ್ಯಾಕಾಂಡದಲ್ಲಿ ಒಟ್ಟು ಎಪ್ಪತ್ತು ಸಾವಿರ ಮಕ್ಕಳು ಮರಣ ಹೊಂದಿದರು. ಅದೇ ರೀತಿ ಮರಣ ಹೊಂದಿದ ಮಹಿಳೆಯರ ಸಂಖ್ಯೆ ಹತ್ತು ಸಾವಿರವಾಗಿತ್ತು. ಗೆಳೆಯರೇ, ನಾನು ಈಗ ಹೇಳಿದ ಚರಿತ್ರೆ ಇದು ಕೇವಲ ಕಟ್ಟುಕಥೆಯಲ್ಲ. ಇದು ನಾಲ್ಕು ಸಾವಿರ ವರ್ಷಗಳ ಹಿಂದೆ egypt ದೇಶದಲ್ಲಿ ನಡೆದ ಸತ್ಯ ಘಟನೆಯಾಗಿದೆ. ಇವತ್ತಿಗೂ ಆ ಕ್ರೂರಿ firon ರಾಜನ ಶವಶರೀರ egypt ದೇಶದ ಖೈರೋ ಮ್ಯೂಸಿಯಂನಲ್ಲಿದೆ. ಗೂಗಲ್ ಒಂದು ಬಾರಿ firon ಅಂತ ಸರ್ಚ್ ಮಾಡಿದರೆ ಅವನ ಫೋಟೋ ನಿಮಗೆ ಕಾಣಬಹುದು. ನಾವು ಮಿಡಿಲ್ ಈಸ್ಟ್ನಲ್ಲಿ Palestine ಇಸ್ರೇಲ್ ಯುದ್ಧದಲ್ಲಿ ಸಾವಿರಾರು ಜನರು ಮರಣ ಹೊಂದಿದ್ದನ್ನು ನೋಡಿದ್ದೇವೆ. ನಿಜವಾಗಿಯೂ Palestine ಇಸ್ರೇಲ್ egypt ಇಲ್ಲಿ ಸಾಮೂಹಿಕ ಹತ್ಯೆ ಯುದ್ಧ ಇದು ನಿನ್ನೆ ಮೊನ್ನೆ ಆರಂಭವಾದದ್ದಲ್ಲ.
ಸಾವಿರಾರು ವರ್ಷಗಳ ಹಿಂದಿನಿಂದಲೇ ಇಲ್ಲಿ ರಕ್ತ ಚಿಮ್ಮುತ್ತಿತ್ತು. ಗೆಳೆಯರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ.